ಇಂಡಸ್ಟ್ರಿ ಒಂದು ದೊಡ್ಡ ಲಾಸು, ಫಿಲಂಗಳು ಬರೋಲ್ಲ ಅನ್ನುವಂಥ ಚರ್ಚೆಗಳು, ಲೆಕ್ಕಾಚಾರಗಳು ಶುರುವಾಗಿವೆ.
ಯಾಕೆ ಇವಾಗ ಸು ಫ್ರಮ್ ಸೋ ಆಯ್ತಲ್ಲ ಇವಾಗ you don't Su from So ಇಂದ ಏನ್ ಕಲ್ತಿದೀವಿ ನಾವು? ದೊಡ್ಡ ಹೀರೋ, ದೊಡ್ಡ ಬಜೆಟ್ ಏನ್ ಬೇಕಾಗಲ್ಲ. ಕತೆ ಚೆನ್ನಾಗಿದ್ರೆ, ಫ್ಯಾಮಿಲಿ ಆಡಿಯನ್ಸ್ ಬಂದು ನೋಡಿದ್ರೆ ಸಿನಿಮಾ ಹಿಟ್ ಆಗುತ್ತೆ. That's what I
ಇದನ್ನ ತುಂಬಾ ಸರಿ ಹೇಳ್ತೀವಲ್ಲ ಮೇಡಮ್, ಸ್ಟಾರ್ಗಳು ಸಿನಿಮಾಗಳು ಬಂದ್ರೆ ಮಾತ್ರ ಜನ ಥಿಯೇಟರ್ಗೆ ಬರುವಂತದ್ದು. ಅದನ್ನ ನೀವು ಹೆಂಗ್ ಬಿಲೀವ್ ಮಾಡ್ತೀರಿ ಮ್ಯಾಮ್?
ಅದು ಸುಳ್ಳು ಅಲ್ವಾ? Because Su from so ನೋಡಿ, ಅದ್ರಲ್ಲಿ ಎಲ್ಲ ಹೊಸಬ್ರು. ಜೆ ಪಿ ತುಮಿನಾಡ್ ನಮ್ಮ ಸಿನಿಮಾದಲ್ಲೂ ಮಾಡಿದ್ದಾರೆ ಅಂಡ್ ರಾಜ್ ಬಿ ಶೆಟ್ಟಿ ಅವರು ಪ್ರೊಡ್ಯೂಸ್ ಮಾಡಿದ್ದಾರೆ, ಮೂರು ಜನ ಮಾಡಿದ್ದಾರೆ.
Yes ma'am, yes.
ಸೊ ಅದರಿಂದ ನಾವ್ ಎಷ್ಟೋ ಕಲಿಬಹುದು. ಯಾಕಂದ್ರೆ ಬಿಗ್ ಬಜೆಟ್ ಬೇಕಾಗಿಲ್ಲ, ದೊಡ್ಡ ಹೀರೋಸ್ ಬೇಕಾಗಿಲ್ಲ. ಕತೆ ಚೆನ್ನಾಗಿದ್ರೆ ಜನ ಹೋಗಿ ಸಿನಿಮಾ ನೋಡ್ತಾರೆ.
ಮೇಡಮ್, ಇನ್ನೊಂದೀಗ ಈ ಡೆವಿಲ್ ಸಿನಿಮಾ ಕೂಡ ಈಗ
ಇಂಡಸ್ಟ್ರಿ ಒಂದು ದೊಡ್ಡ ಲಾಸು, ಫಿಲಂಗಳು ಬರೋಲ್ಲ ಅನ್ನುವಂಥ ಚರ್ಚೆಗಳು, ಲೆಕ್ಕಾಚಾರಗಳು ಶುರುವಾಗಿವೆ.
ಯಾಕೆ ಇವಾಗ ಸು ಫ್ರಮ್ ಸೋ ಆಯ್ತಲ್ಲ ಇವಾಗ you don't Su from So ಇಂದ ಏನ್ ಕಲ್ತಿದೀವಿ ನಾವು? ದೊಡ್ಡ ಹೀರೋ, ದೊಡ್ಡ ಬಜೆಟ್ ಏನ್ ಬೇಕಾಗಲ್ಲ. ಕತೆ ಚೆನ್ನಾಗಿದ್ರೆ, ಫ್ಯಾಮಿಲಿ ಆಡಿಯನ್ಸ್ ಬಂದು ನೋಡಿದ್ರೆ ಸಿನಿಮಾ ಹಿಟ್ ಆಗುತ್ತೆ. That's what I
ಇದನ್ನ ತುಂಬಾ ಸರಿ ಹೇಳ್ತೀವಲ್ಲ ಮೇಡಮ್, ಸ್ಟಾರ್ಗಳು ಸಿನಿಮಾಗಳು ಬಂದ್ರೆ ಮಾತ್ರ ಜನ ಥಿಯೇಟರ್ಗೆ ಬರುವಂತದ್ದು. ಅದನ್ನ ನೀವು ಹೆಂಗ್ ಬಿಲೀವ್ ಮಾಡ್ತೀರಿ ಮ್ಯಾಮ್?
ಅದು ಸುಳ್ಳು ಅಲ್ವಾ? Because Su from so ನೋಡಿ, ಅದ್ರಲ್ಲಿ ಎಲ್ಲ ಹೊಸಬ್ರು. ಜೆ ಪಿ ತುಮಿನಾಡ್ ನಮ್ಮ ಸಿನಿಮಾದಲ್ಲೂ ಮಾಡಿದ್ದಾರೆ ಅಂಡ್ ರಾಜ್ ಬಿ ಶೆಟ್ಟಿ ಅವರು ಪ್ರೊಡ್ಯೂಸ್ ಮಾಡಿದ್ದಾರೆ, ಮೂರು ಜನ ಮಾಡಿದ್ದಾರೆ.
Yes ma'am, yes.
ಸೊ ಅದರಿಂದ ನಾವ್ ಎಷ್ಟೋ ಕಲಿಬಹುದು. ಯಾಕಂದ್ರೆ ಬಿಗ್ ಬಜೆಟ್ ಬೇಕಾಗಿಲ್ಲ, ದೊಡ್ಡ ಹೀರೋಸ್ ಬೇಕಾಗಿಲ್ಲ. ಕತೆ ಚೆನ್ನಾಗಿದ್ರೆ ಜನ ಹೋಗಿ ಸಿನಿಮಾ ನೋಡ್ತಾರೆ.
ಮೇಡಮ್, ಇನ್ನೊಂದೀಗ ಈ ಡೆವಿಲ್ ಸಿನಿಮಾ ಕೂಡ ಈಗ.